ಸರ್, ಬಿ ಪಿ ಶುಗರು ಯಾರಿಗೇ ಇರಲಿ, ಹೈ ಪವರ್ನಾಗಿರಲಿ, ಕಡಿಮೆ ಮಾಡುವ ಶಕ್ತಿ ಇದಕ್ಕಿದೆ.
ಯಾವುದಿದು?
ಇದು ಕೊಂಡ ಮಾವಿಂದು, ಕಾಡು ಮಾವಿಂದು ಎರಡು ಹೆಸರು ಇದೆ ಇದಕ್ಕೆ. ಈ ಕಡೆ ತಗೊಳ್ಳಿ, ಯಾರು ಬೇಕಾದ್ರೂ ತಗೋಬೋದು.
ಹೆಂಗ್ ಬೆಳಿತೈತಿ ಇದು ಕಲ್ಲಾಗೆ?
ಇದು ಕಲ್ಲಲ್ಲೇ ಹುಡ್ತೈತೆ, ಕಲ್ಲಲ್ಲೇ ಬೆಳಿತೈತೆ. ಇದಕ್ಕೆ ಯಾವುದು ಮಣ್ಣಿನ ಸಹಾಯ ತಗೊಂಬಲ್ಲ, ಇದು ನೀರಿನ ಸಹಾಯ ತಗೋಬೋದು ಮಳೆಗಾಲದಲ್ಲಿ. ಈಗ ನೋಡಿ, ತಿರುಗಿ ಇನ್ನು ಹತ್ತು ವರ್ಷ ಮಳೆ ಹೋಗಲಿ ಈ ಗಿಡ ಹಿಂಗೆ ಇರ್ತೈತೆ. ಹೆಂಗೆ ಯಾಕೆ ಇರ್ತೈತೆ ಅದು?
ಕಲ್ಲಿಂದ.
ಕಲ್ಲಿಂದ, ಕಲ್ಲಲ್ಲೇ ತನುವು, ಅದಕ್ಕೆ ಕಲ್ಲೇ ಆಶ್ರಯ. ಏನಂದ್ರೆ ನಾವು ಇರೋ ಜಾಗ ಸಿದ್ರ ಬೆಟ್ಟದ ನೆತ್ತಿಯಲ್ಲಿದ್ದೀವಿ. ಇದರ ಹೆಸರು ನಾವು ಇಲ್ಲಿ ಆಚೆಲ್ಲ ಕರೆಯೋದು ಏನು ಅಂದರೆ ಕೊಂಡ ಮಾವಿಂದು. ಕೆಲವು ಕಡೆ ಕೊ ಇದು ಕಾಡು ಮಾವಿನ ಮರ ಅಂತ ಕರೀತಾರೆ, ನಾವು ಕೊಂಡ ಮಾವಿಂದು ಅಂತ ಕರಿತೀವಿ. ಅವರವರು ಇದ್ದ ಇದ್ದಂಗೆ ಅವರು ಏನೋ ಹೆಸರಿಟ್ಕೊಂಡಿರ್ತಾರೆ. ಇದರಲ್ಲಿ ಪ್ರತಿ ಒಂದಕ್ಕೂ ಸಾವಿರಾರು ಮೆಡಿಸಿನ್ ಇದರಲ್ಲಿದೆ, ಸಾವಿರಾರು ಮೆಡಿಸಿನ್ ಇದೆ ಇದರಲ್ಲಿ.
ಏನನ್ನು ವಾಸಿ ಆಗುತ್ತೆ?
ಏನೇನಕ್ಕೆ ಬಳಸ್ತಾರೆ
ಏನು ಅಂದರೆ ದನ ಕರಿಗೆ, ಮನುಷ್ಯರಿಗೂ, ಮ ಕೆಮ್ಮಿಗೂ, ಏನೇ ಒಂದು ಏನ್ಕನ ಆಗಲಿ ಇದನ್ನು ಬೆರ್ಸ್ಕೋಬೇಕು ನಾವು. ಸಿಕ್ಕಿರಲ್ಲಿ ಕೆಳಗಡೆ ಸಿಕ್ಕಿರ ಶುಗರ್ಗೂ ಒಳ್ಳೆಯದು, ಬಿ ಪಿಗೂ ಒಳ್ಳೆಯದು ಎಲ್ಲ.
ಸರ್? ಶುಗರ್ ಒಳ್ಳೇದಂತಾರೆ.
ಇದ್ರ ಇದ್ರದ್ದು ಸ್ಮೆಲ್ ನೋಡಿ ಸಹ ಒಂದು ಸ್ವಲ್ಪ, ಇದು ಸ್ಮೆಲ್ ನೋಡಿ ನಿಮಗೆ ಇದು ಗೊತ್ತಾಗ್ಬಿಡ್ತತೆ ನೋಡಿ ಸರ್.
ಏನ್ ಸರ್, ಮಾವಿಂದ ಇದ್ದಂಗೆ ಐತಲ್ಲ ಸರ್?
ಅದ ಹೌದು ಸರ್, ಇದು ಸೇಮ್ ಮಾವಿನ ಮೇ ಮಾವಿನ ಸೊಪ್ಪಿದ್ದಂಗೆ ಇರೋದು. ತಗೊಳ್ಳಿ ಸಾ. ಇದು ಇದನ್ನು ಕುಟ್ಟಬೇಕು ಸರ್.
ಹಾಂ
ಕುಟ್ಟಿ ಬಿಸಿ ನೀರಲ್ಲಿ ಹಾಕಿ ಸ್ವಲ್ಪ ಸೇವನೆ ಮಾಡಬೇಕು.
ಹಾಂ ಮಾಡಿದ್ರೆ ಏನಾಗುತ್ತೆ?
ತಿಮ್ ತಿಂದರೆ ಬಿ ಪಿ ಶುಗರು ಎಲ್ಲ ನೋಡಿ.
ಎಷ್ಟು ದಿನ ತಿನ್ಬೇಕು ಸರ್?
ಹೆಂಗಿರೋ ಟೇಸ್ಟು?
ಟೇಸ್ಟ್ ಏನು ಸರ್, ನಾನು ತಿಂತಾಯಿದ್ದೀನಿ ಸಾ,
ಅದು ಯಾವ ಥರ ಬರುತ್ತೆ ಟೇಸ್ಟ್ ಅದು?
ಭಾರಿ ಸೂಪರಾಗ ಸಾ.
ಅಲ್ಲ, ಹುಳಿಯ ಹೆಂಗೆ ಉಪ್ಪ
ಹುಳಿ ಹುಳಿನೂ ಇದೆ, ಒಂದು ಸ್ವಲ್ಪ ಇದು ಇದೆ
ಏನ?
ನೋಡಿ. ಒಂದು ಸರಿ ನೀವು ನೋಡಿ ಸಾ.
ಅಲ್ಲ ಅಲ್ಲ, ಟೇಸ್ಟ್ ಹೆಂಗಿರುತ್ತೆ ಹೇಳಿ.
ಟೇಸ್ಟ್ ಸೇಮ್ ನಮ್ಮದು ಮಾವಿನಕಾಯಿ ಥರ ಇದ್ದೀನಿ.
ಹಾಂ,
ಮಾವಿನಕಾಯಿ ಎಲೆ ಎಷ್ಟು ಟೇಸ್ಟ್ ಬಂದಿದೋ ಅದೇ ಟೇಸ್ಟ್.
ಅದು ಮಾವಿನಕಾಯಿ ಎಲ್ಲ ತಿನ್ನಕ್ಕಾಗಲ್ವಲ್ಲ ಅದು?
ಅದು ಮಾವಿನಕಾಯಿ ಎಲೆ ತಿಂದ್ರೆ ಅದೇ ನಾವು ಅದನ್ನು ತಿಂಬಲ್ಲ. ಯಾಕೆ ಹೇಳು? ಅದು ಇದು ಇದರಷ್ಟು ಮೆಡಿಸಿನ್ ಇಲ್ಲ ಅದರಲ್ಲಿ.
ಹಾಂ ಹಾಂ ಹಾಂ
ಅದರಲ್ಲಿ ಪ್ರಾಬ್ಲಮ್ ಇದೆ, ಇದರಲ್ಲಿ ಪ್ರಾಬ್ಲಮ್ ಇಲ್ಲ.
ಇದು ಎಲ್ಲೆಲ್ಲಿ ಬೆಳೆಯುತ್ತೆ ಇದು?
ಇದು ಬರೇ ಕಲ್ಲುಗಳಲ್ಲಿ ಸಹ ಇದು ಇದಕ್ಕೇನ ನಮ್ಮ ಮಣ್ಣಿದೆಯಾ?
ಇಲ್ಲ.
ಬರೀ ಕಲ್ಲು ಒಳಗೆ ಹುಟ್ಟಿ ಬೆಳೆದು ಕಲ್ಲಿನ ಶಕ್ತಿ ಪಡ್ಕೊಂಡಿದೆ ಇದು.
ಹಾ ಹಾ
ತಿಂದ್ರೆ ಕಲ್ಲಾದಂಗೆ ಆಗ್ತಾರೆ.
ಕಾ ಕಲ್ಲಿನ ಶಕ್ತಿನೇ ಇದೆ ಇದರಲ್ಲಿ. ಆದ್ದರಿಂದ ಇದು ಭಾರಿ ಒಳ್ಳೆಯದು. ಕೊಂಡ ಮಾವಿಂದು, ಕಾಡು ಮಾವಿಂದು ಅಂತ ಇದಕ್ಕೆ ಹೆಸರು.
ಇದೆಲ್ಲಿರೋದು ಇವಾಗ ಇದು?
ಇವ ಸಿದ್ರ ಬೆಟ್ಟದ ತುದಿಯಲ್ಲಿದೆ.
ಹಾಂ,
ಸಿದ್ರ ಬೆಟ್ಟ ಸಿದ್ದಪ್ಪನ ಮೇಲ್ಗಡೆ ಕಲ್ಲು ಒಳಗಡೆ ಇದ್ದೀವಿ ನಾವು.
ಅಲ್ಲ ಸರ್, ವರ್ಷಗಟ್ಟಲೆ ಬಿ ಪಿ ಶುಗರ್ ಟ್ಯಾಬ್ಲೆಟ್ಸ್ ತಗೊಂಡ್ರು ವಾಸಿ ಆಗಲ್ಲ, ಇದೊಂದು ತಿಂತಿದ್ದಂಗೆ ವಾಸಿ ಆಗುತ್ತೆ ಅಂತ ಪ್ರಶ್ನೆ.
ಒಂದು ತಿಂತಿದ್ದಂಗೆ ಫುಲ್ ವಾಸಿ ಆಗ ಕಡಿಮೆ ಆಗುತ್ತೆ,
ಅದನ್ನೇ ಎಷ್ಟು ಮಾತ್ರ ತಿಂದ್ರೆ ಕಡಿಮೆ ಆಗಲ್ಲ, ಇದೊಂದು ತಿಂದರೆ ಕಡಿಮೆ ಆಗುತ್ತೆ ಅಂತೀರಲ್ಲ.
ಕಡಿಮೆ ಆಗುತ್ತೆ, ಕಡಿಮೆ ಆದೇ ಆಗುತ್ತೆ.
ಹಾಂ ಹಾಂ.
ಇವಾಗ ಯಾರು ಸೈಂಟಿಸ್ಟ್ ಅವರು ಎಲ್ಲ ಇರ್ತಾರೆ, ಮೆಡಿಸಿನ್ ಕಂಡು ಹಿಡಿದಿರೋರು, ನೋಡಪ್ಪ ಎಷ್ಟೆಲ್ಲ ಕಡಿಮೆ ಕಡಿಮೆ ಮಾಡೋಕ್ಕಾಗ್ತಿಲ್ಲ ಅಂತಾರೆ, ಇದೊಂದು ಎಲೆಯಿಂದ ಕಡಿಮೆ ಆಗ್ಬಿಡುತ್ತೆ.
ಹ್ಞೂ ಹ್ಞೂ ಕಡಿಮೆ ಆಗುತ್ತೆ, ಕಡಿಮೆ ಆಗುತ್ತೆ
ಹಾಂ
ಹಳ್ಳಿ ರೈತರು ಹೇಳಿದ್ಮೇಲೆ ಪಕ್ಕ ಅವರೆಲ್ಲ.
ಸರ್. ನನಗೀಗ ಅರವತ್ತು ವರ್ಷ, ಚೆಕ್ ಮಾಡಿರಿ, ನನಗೆ ಬಿ ಪಿ ಇದೆಯಾ ಇಲ್ಲ ಶುಗರ್ ಇದೆಯಾ ಯಾವುದಿದೆ ಚೆಕ್ ಮಾಡಿ ಸರ್, ಮಾಡಿ ಸರ್.
ಹಾಂ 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 ಹಾಂ
ನನಗೀಗ ಯಾವುದು ಏನೊಂದಿಲ್ಲ,
ಯಾವುದಿಲ್ಲ. ಏನು ನೀವು ಅದಕ್ಕೆ ಏನು ಮಾಡಿದ್ದೀರಾ?
ನಾವು ಏನು ಮಾಡಿಲ್ಲ ಸರ್, ಸುಮ್ಮನೆ ತಿಂತಾ ಇರ್ತೀವಿ, ಏನಾನ ಕಾಣಲಿ
ಹಾಂ, ತಿಂತದಷ್ಟೇ.
ತಿಂತಾ ಇರೋದೆ.